ನೀನ್ ಬಿಡು, ನೀನ್ ಬಿಡು, ನೀನ್ ಬಿಡು, ನೀನ್ ಬಿಡಣ, ನೀನ್ ಬೇಡ, ನೀನ್ ಬೇಡ, ಬಿಡು, ನೀನ್ ಬಿಡು, ನೀನ್ ಬಿಡು, ನೀನ್ ಬಿಡು, ನೀನ್ ಬಿಡು, ನೀನ್ ಬಿಡು, ನೀನ್ ಬಿಡು.
ಕಾರ್ಯಕರ್ತರ ಮುಟ್ಟೋಕೆ ಹೋಗ್ಬೇಡಿ ಹೇಳಿದ್ರಿ ಸರ್. ಸರ್ ಸರ್, ಕಾರ್ಯಕರ್ತರ ಮುಟ್ಬಾರ್ದು ಸರ್, ಮ್ಯಾನ್ ಹ್ಯಾಂಡ್ಲ್ ಮಾಡಬಾರ್ದು ಸರ್, ಹೇಳ್ತಾ ಇದ್ದೀನಿ. ಕಾರ್ಯಕರ್ತ ಮುಟ್ಬೇಡಿ. ನೀವು ಹೆಂಗ್ ಇಟ್ಕೊತೀರಿ
ನೀನ್ ಹಿಡ್ಕೊಂಡಿದ್ ಹೆಂಗೆ? ಏ ನಿನ್ ಸಾಯ್ಬ ಬಿಡ ಇದನ್ನ, ಬಿಡ ನೀನು, ನೀನ್ ಬಿಡ ಇದನ್ನ, ಬಿಡ ಇದನ್ನ, ಬಿಡ ಇದನ್ನ, ಬಿಡಣ, ಬಿಡಣ, ಇದು ಇದು ಬಿಡು, ಇದು ಬಿಡು, ಬಿಡು, ಹೆಂಗ್ ಬಿಡು, ಬಿಡ ಇದು, ಇದು ಬಿಡ್ರಿ, ಬಿಡ್ರಿ, ಇದು ಬಿಡ್ರಿ, ಬಿಡ್ರಿ, ಅಣ್ಣ, ಅಣ್ಣ ಬಿಡಿ,
ಸರ್? ಸರ್, ನಿಮ್ ಸಾಹೇಬ್ರ ಆದೇಶ ಇರ್ಬೋದು, ನೀವು ಹೆಂಗ್ ಈ ತರ ಮ್ಯಾನ್ ಹ್ಯಾಂಡ್ಲ್ ಮಾಡ್ತೀರಿ ಸರ್? ಸರ್, ಇದು ಸರಿ ಇಲ್ಲ, ಇದು ಸರಿ ಇಲ್ಲ ಸರ್, ಇದು ಸರಿ ಇಲ್ಲ. ನಮ್ಮ ಕಾರ್ಯಕರ್ತರ ನೀವು ಈ ತರ ಇದು ಮಾಡಂಗಿಲ್ಲ. ಹೆಂಗದು? ಅಲ್ಲ, ಅಲ್ಲ, ನೀವು ಕಾರ್ಯಕರ್ತರ ಈ ತರ ಮ್ಯಾನ್ ಮಾಡ್ಬೇಡಿ.
ನೀನ್ ಬಿಡು, ನೀನ್ ಬಿಡು, ನೀನ್ ಬಿಡು.
ನೀವು ಈ ತರ ಏನ್
ನೀನು ದೇಶ ವಿರೋಧಿಗೆ ರಕ್ಷಣೆ ಕೊಡ್ತೀರಾ? ದೇಶ ವಿರೋಧಿಗಳು ಬಿಡಲ್ಲ, ಬಿಡಿ, ಬಿಡಲ್ಲ, ಬಿಡಿ, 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 ಬಿಡ್ರಿ, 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 ನೀವು ಬಿಡಿ, ನೀವು ಬಿಡಿ ಸರ್, ಬಿಡಿ, ಆಯ್ತು ಬಿಡಿ, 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 ಇದು ಬಿಡಿ, ಇದು ಬಿಡಿ, ಇದು ಬಿಡಕ್ಕೆ ಹೇಳಿ, ಇದು ಬಿಡಕ್ಕೆ ಹೇಳಿ, ಇದು ಬಿಡಕ್ಕೆ ಹೇಳಿ ಸರ್.
ಸಾರ್ವಜನಿಕವಾಗಿ ಮಾಡ್ತಾ ಇದೀವಿ ನಾವು, ಪರ್ಮಿಷನ್ ತಗೊಳೋದಕ್ಕೆ. ಸರ್, ನೀವು ಬಿಡಿ ಸರ್. ನಾವು ಲಿಮಿಟ್ ಬನ್ನಿ. ಆಯ್ತು, ಬಿಡಿ ಬಿಡಿ, ಇಲ್ಲಿ ಬಿಡಿ. ಸರ್, ಸರ್, ಇದು ಸರಿ ಇಲ್ಲ ಸರ್. ಈ ತರ ಮ್ಯಾನ್ ಹ್ಯಾಂಡಲ್ ಮಾಡೋದು ಸರಿ ಇಲ್ಲ ಸರ್. ನೀವು ವಿಚಾರ ಹೇಳಿ, ಮ್ಯಾನ್ ಹ್ಯಾಂಡಲ್ ಮಾಡೋದು ಸರಿ ಇಲ್ಲ ಸರ್.
ನಾವು ಬಿಡ್ತಾವ್ ಏನಾರು ಬೇಕು ಮಾಡ್ತೀವಿ ಬಿಡ್ರಿ.
ಇದೇನ್ ಸರ್ ಇದು? ಇದೇನ್ ಸರ್ ಇದು? ಇದೇನ್ ಸರ್? ಏನ್ ರಾಜ್ಯ ಸರ್ ಇದು?
ಇದೇನ್ರಿ ಇದೇನ್ರಿ ಇದೇನ್ ದೌರ್ಜನ್ಯ?
ಏನೇ ಇರ್ಲಿ ಸರ್, ಬಿಡಿ ಸರ್, ಅದಾದ್ಮೇಲೆ.
ಬಿಡಿ, ಇದು ಬಿಡಿ, ಇದು ಬಿಡಿ, ಇದು ಬಿಡ್ರಿ. ಯಾಕೆ ಮಾಡ್ತಿದ್ದೀರಾ? ಯಾಕೆ ಮಾಡ್ತೀವಿ? ಬಿಡಿ ಸರ್, ಇದು ಬಿಡಿ, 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 ಒಂದ್ ನಿಮಿಷ ಬಿಡಿ, ಬಿಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಬಿಡಿ, ಬಿಡಿ.
ಆಯ್ತು ಬಾರಪ್ಪ, ನಿಮ್ಗೇನು ಮಾಡಲ್ಲ ಬಾರ ನಿನಗೆ.
ನಾನು ಹೇಳೋದ್ ಕೇಳು, ನೀನ್ ಮಾಡು, ಹೋರಾಟ ಮಾಡು,
ನಾನು ಬರಲ್ಲ ಸರ್, ಬರಲ್ಲ, ನಾನು ಬರಲ್ಲ, ಬರಲ್ಲ, ಬರಲ್ಲ.
ಮಾಡಲ್ಲ ಬಾರ
ಹೋರಾಟ ಮಾಡು, ಬೇಡ.
ನೋಡಿ, ದೇಶ ವಿರೋಧಿಗಳನ್ನು ಏನ್ ಮಾಡ್ತಿದ್ದೀರಾ? ಏನ್ ಮಾಡ್ತಿದ್ದೀರಾ?
ಹೌದಪ್ಪ, ಇನ್ನೊಂದು
ಏನ್ ಮಾಡ್ತಿದ್ದೀರಾ ಹೇಳಿ? ಏನ್ ಮಾಡ್ತಿದ್ದೀರಾ ಹೇಳಿ? ಯಾಕೆ ಹಿಡ್ಕೊಂಡಿದ್ದೀರಾ? ಯಾಕೆ ಹಿಡ್ಕೊಂಡಿದ್ದೀರಾ ಹೇಳಿ? ಯಾಕೆ ಹಿಡ್ಕೊಂಡಿದ್ದೀರಾ ಹೇಳಿ?
ಮಾಡಲ್ಲ ಬಾರ.
ಯಾಕೆ ಹಿಡ್ಕೊಂಡಿದ್ದೀರಾ? ಯಾಕೆ ಹಿಡ್ಕೊಂಡಿದ್ದೀರಾ? ಯಾಕೆ ಹಿಡ್ಕೊಂಡಿದ್ದೀರಾ?
ಬಿಡ್ರಿ.
ನಾನು ತೆಗೀರಿ ಸರ್, ಯಾಕೆ ಹಿಡ್ಕೊಂಡಿದ್ದೀರಾ ಹೇಳಿ? ಯಾಕೆ ಹಿಡ್ಕೊಂಡಿದ್ದೀರಾ?
ಆಯ್ತಪ್ಪ, ನೀನ್ ಮಾಡು, ಪರ್ಮಿಷನ್ ತಗೊಂಡ್ ಮಾಡು. ಈ ತರ ತಗೊಂಡು ಮಾಡ್ತಾನೆ ಈಗ ಹೋರಾಟ ಮಾಡು, ಬೇಡ ಅಂತಲ್ಲ, ನಾವು ಹೆಲ್ಪ್ ಮಾಡ್ತೀವಿ.
ಪರ್ಮಿಷನ್ ತಗೊಂಡು ಯಾರು ಮಾಡೋದಲ್ಲ, ಅರ್ಥ ಆಯ್ತಾ? ಹಾ, ಕೈ ಬಿಡಿ, ತೆಗೀರಿ, ತೆಗೀರಿ ಸರ್, ಬರ್ತೀವಿ, ತೆಗೀರಿ, ತೆಗೀರಿ, ಇದನ್ನ ತೆಗೀರಿ, ಕೈ ತೆಗೀರಿ, ಫಸ್ಟ್ ತೆಗೀರಿ, ಫಸ್ಟ್ ತೆಗೀರಿ, ತೆಗೀರಿ ಸರ್, ಬಿಡಿ ಸರ್, ಬಿಡಿ, ಬರ್ತೀವಿ ಬಿಡಿ.
ಬಿಡಕ್ಕಾಗತ್ತಾ?
ಆಯ್ತು, ಏನ್ ಮಾಡ್ತೀರಾ ಮಾಡಿ, ಏನ್ ಮಾಡ್ತೀರಾ ಮಾಡ್ರಿ.
ನಾನೇನ್ ಮಾಡ್ತೀನಿ?
ಅಲ್ಲ, ನೀವೆಷ್ಟು ಅಲ್ಲವ್ರು ಹೇಳಿ, ನೀವ್ ಹೇಳಿ, ನೀವ್ ಹೇಳಿ ಸರ್.
ಮಾಡು, ನೀನು ಬೇಡ ಅಂತ
ಬಿಡಿ, ಕೋಲದ ಕೈ ತೆಗೀರಿ, ತೆಗೀರಿ, ಕೋಲದ ಕೈ ತೆಗೀರಿ, ಬಿಡ್ರಿ, ಬಿಡ್ರಿ.
ಈಗ ನಾನು ಬಿಡೋದ್ರೆ ನೀನು.